ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಕೋಟ್ಯಾಂತರ ಜನರ ಆರಾಧ್ಯ ದೈವ ಮಂತ್ರಾಲಯದ ಪ್ರಭು ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಾಡಿನಾದ್ಯಂತ ನಡೆಯಿತು. ಮಂತ್ರಾಲಯದಲ್ಲಿ ವಿಶೇಷ ಪೂಜೆಗಳು ಹಾಗೂ ವಿವಿಧ ಕಾರ್ಯಕ್ರಮಗಳೊಂದಿಗೆ ಭಗವಂತನ ಸೇವೆಯು ಜನಸಾಗರದಲ್ಲಿ ಮೂಡಿಬಂದಿತು. ಅಂತೆ ನಾಡಿನ ವಿವಿಧೆಡೆಗಳಲ್ಲಿ ನಡೆದಂಥ ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರರ ಆರಾಧನಾ ಮಹೋತ್ಸವ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಶ್ರದ್ಧಾ ಭಕ್ತಿಗಳಿಂದ ವಿಶೇಷ ಪೂಜೆಗಳೊಂದಿಗೆ ಹಾಗೂ ಸಾಂಸ್ಕೃತಿಕ ಸಂಗೀತ ಕಚೇರಿಗಳೊಂದಿಗೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. 3 ದಿನಗಳು ನಡೆಯುವ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶ್ರದ್ಧಾಭಕ್ತಿಗಳ ಕಾರ್ಯಕ್ರಮವು ನೋಡುಗರ ಹಾಗೂ ಭಕ್ತರ ಮನಸ್ಸಿಗೆ ಆಹ್ಲಾದವನ್ನು ನೀಡಿತು.
ಬರುತ್ತಾರೆ ನೋಡಿ. ಕರದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಯು, ಕರದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಯು, ಚಲುವ ಮುಖದೊಳು ಒಳೆವೋ ದಂತಗಳಿಂದ, ಕರದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಯು, ಚಲುವ ಮುಖದೊಳು ಒಳೆವೋ ದಂತಗಳಿಂದ, ಕರದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಯು, ಚಲುವ ಮುಖದೊಳು ಒಳೆವೋ ದಂತಗಳಿಂದ ಎದ್ದು ಬರುತ್ತಾರೆ ನೋಡಿ ಗುರುಗಳು, ಎದ್ದು ಬರುತ್ತಾರೆ ನೋಡಿ.
ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ ಕರೆ ಕರೆಗೊಳಿಸುವ ದುರಿತ ದುಷ್ಕೃತ್ಯ ಕರೆಯು ಸಿಂಹನ ಕಂಡ ತೆರನಾಗುವುದು ಗುರು ರಾಘವೇ.
ಹೃದಯ ಮಂದಿರದಲ್ಲಿ ಪದುಮನಾಭನ ಮುದ ರೂಪ ತಾಳಿ, ಹೃದಯ ಮಂದಿರದಲ್ಲಿ ಪದುಮನಾಭನ ಬಯಸಿ ಮುದ ಮನದಲ್ಲಿ ನಿತ್ಯ ಸಧಮಲ ರೂಪ ತಾಳಿ ಎದ್ದು ಬರುತ್ತಾರೆ ನೋಡಿ ಗುರುಗಳು, ಎದ್ದು ಬರುತ್ತಾರೆ ನೋಡಿ.
ನಿತ್ಯಂ ವಿಶ್ವಮೇವೇಹಂ ಪರದಸ್ರತಿಷ್ಠಮಪದೇವತೆ ಯಶ್ಚ ಕಿಂಚಿಜ್ಜಗತ್ಸರ್ವಂ ದೃಶ್ಯತೆ ಶ್ರೂಯತೆ ವಾ.
ಕೊಡಬೇಡ ಅನ್ಯರಸ ಹಸಿವಿದ್ದರೂ ಇರುವೆ, ಕೊಡಬೇಡ ಅನ್ಯರಸ ಹಸಿವಿದ್ದರೂ ಇರುವೆ, ನುಡಿಸದೆ ಹರಿ ನಿನ್ನ ನಾಮರಸವ.
ದಾರಿ ತಪ್ಪಿ ನಡೆಯೇ ಸೇರಿದೆ ಜನರ ಜೀವನಕ್ಕಾಗಿ ದಾರಿ ತಪ್ಪಿ ನಡೆಯೇ ಸೇರಿದೆ ಸೇರಿದೆ.
ಗೋಪಾಲ ಪಾಲ್ಗಾಣಿಸೋ ಹರಿಯೇ ನಂದ ಗೋಪಿಯ ಕಂದ ಸುಂದರ ವದನಕ್ಕೆ ಆನಂದ ಇಂದಿರ.
ಕುಂಡಿನೀಯ ನಗರವಂತೆ ಭೀಷ್ಮಕರಾಜನ ಕುವರಿಯಂತೆ, ಕುಂಡಿನೀಯ ನಗರವಂತೆ ಭೀಷ್ಮಕರಾಜನ ಕುವರಿಯಂತೆ, ಶಿಶುಪಾಲನ ಒಲ್ಲಳಂತೆ, ಶಿಶುಪಾಲನ ಒಲ್ಲಳಂತೆ, ನಿನಗೆ ಓಲೆ ಬರೆದಳಂತೆ. ಆಡ ಹೋಗೋಣ ಬಾರೋ ರಂಗ ಕೂಡಿಯ ಮುನ ತೀರದಲ್ಲಿ. ಕೌರವರು ಪಾಂಡವರು ಲೆತ್ತವಾಡಿ ಸೋತರಂತೆ, ಕೌರವರು ಪಾಂಡವರು ಲೆತ್ತವಾಡಿ ಸೋತರಂತೆ, ರಾಜ್ಯವನ್ನು ಬಿಡಬೇಕಂತೆ, ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ. ಆಡ ಹೋಗೋಣು ಬಾರೋ ರಂಗ ಕೂಡಿಯ ಮುನ ತೀರದಲ್ಲಿ, ಆಡ ಹೋಗೋಣು ಬಾರೋ ರಂಗ.